ತಾಪಮಾನ ಏರಿಕೆ ಕೇವಲ ಮನುಷ್ಯರಿಗೆ ಮಾತ್ರವಲ್ಲ, ಇಡೀ ಜೀವಜಾಲಕ್ಕೆ ಬಾಧಿಸುತ್ತೆ. ಮೂಕ ಪ್ರಾಣಿ ಪಕ್ಷಿಗಳು ಬಿಸಿಲಿಗೆ ಕಂಗಾಲಾಗುತ್ತಿವೆ. ಇದನ್ನು ಗಮನದಲ್ಲಿ ಇಟ್ಟುಕೊಂಡು ಇಲ್ಲೊಂದು ತಂಡ ಪಕ್ಷಿಗಳ ಆರೈಕೆಗೆ ಮುಂದಾಗಿದೆ. ಈ ಮೂಲಕ ಇಂದು ಸಾವಿರಾರು ಪಕ್ಷಿಗಳನ್ನು ರಕ್ಷಿಸುವ ಕೆಲಸ ಮಾಡಿದ್ದಾರೆ.
ಬಿಸಿಲಿನಿಂದ ಮೂಕ ಹಕ್ಕಿಗಳ ರಕ್ಷಣೆ, ಇಪ್ಪತ್ಮೂರು ವರ್ಷದ ಯುವಕನಿಂದ ಜೀವ ಉಳಿಸುವ ಕಾರ್ಯ. ದೇಶದ ಕೆಲವೆಡೆ ಭಾರೀ ಮಳೆಯಾದ್ರೆ ಇನ್ನು ಹಲವೆಡೆ ಬಿಸಿಲಿನ ಧಗೆ ಮುಂದುವರೆದಿದೆ. ತಾಪಮಾನ ವಿಪರೀತವಾದಂತೆ ಸುಡುವ ಬಿಸಿಲಿಗೆ ಹೊರಹೋಗುವುದು ಕಷ್ಟಕರ. ಹೋಗಲೇಬೇಕಾದ ಪರಿಸ್ಥಿತಿ ಬಂದ್ರೆ ಬಿಸಿಲಿಗೆ ಮೂರ್ಛೆ ತಪ್ಪುವುದು ಅಥವಾ ಆರೋಗ್ಯ ಏರುಪೇರಾಗುವುದು ಸಾಮಾನ್ಯ. ಇನ್ನು ಮನೆಯಲ್ಲೇ ಇರೋಣ ಅಂದ್ರೆ ಎಸಿ, ಫ್ಯಾನ್ ಬೇಕೇ ಬೇಕು. ನಾವು ಮನುಷ್ಯರ ಅವಸ್ಥೆ ಹೀಗಾದ್ರೆ ಇನ್ನು ಮೂಕ ಪ್ರಾಣಿ ಪಕ್ಷಿಗಳ ಸ್ಥಿತಿ ಹೇಗಿರಬಹುದು ಅಲ್ವಾ? ಬಿಸಿಲಿನ ತಾಪಮಾನ ತಾಳಲಾರದೆ ಎಷ್ಟೋ ಹಕ್ಕಿಗಳು ಮೂರ್ಛೆ ತಪ್ಪಿ ಬಿದ್ದಿರುವ ಸಂಭವಗಳು ನಡೆದಿವೆ. ಇದನ್ನೇ ಗಮನದಲ್ಲಿಟ್ಟುಕೊಂಡು ರಾಜಸ್ಥಾನದ ಸಿರೋಹಿಯ ಕಪಿಲ್ ಪ್ರಜಾಪತ್ ಎಂಬುವವರು ಸುಮಾರು ಆರು ವರ್ಷಗಳಿಂದ ಪಕ್ಷಿಗಳನ್ನ ತಾಪಮಾನದಿಂದ ರಕ್ಷಿಸುವ ಕಾರ್ಯ ಮಾಡುತ್ತಾ ಬಂದಿದ್ದಾರೆ. ಇಪ್ಪತ್ಮೂರು ವರ್ಷದ ಕಪಿಲ್ ಪ್ರಜಾಪತ್ ಸದಾ ಮೂಕ ಪ್ರಾಣಿಗಳ ಸಹಾಯಕ್ಕೆ ಮುಂದಾಗುವ ಜೀವ. ತಮ್ಮ ಎಕ್ಸ್ಪೋ ಟೀಮ್ ಸಿರೋಹಿ ಎಂಬ ಎನ್ಜಿಒ ಮೂಲಕ ಅವರು ತೀವ್ರವಾದ ಶಾಖದ ಅಲೆಗಳಿಂದ ಪಕ್ಷಿಗಳನ್ನ ರಕ್ಷಿಸಲು ವಿವಿಧ ಅಭಿಯಾನಗಳನ್ನ ನಡೆಸುತ್ತಿದ್ದಾರೆ. ಸಾವಿನ ಕೂಪದಿಂದ ಸಾವಿರಾರು ಪಕ್ಷಿಗಳ ರಕ್ಷಣೆ. ಕಪಿಲ್ ಅವರು ಸಣ್ಣವನಿರುವಾಗ ಹಕ್ಕಿಯೊಂದು ಇವರ ಮುಂದೆ ಬಿದ್ದು ನರಳುತ್ತಿತ್ತಂತೆ. ತಕ್ಷಣ ಅದಕ್ಕೆ ಸ್ವಲ್ಪ ನೀರು ಕುಡಿಸಿ ಕೆಲವೇ ನಿಮಿಷಗಳಲ್ಲಿ ಅದು ಪುನರ್ಜೀವನಗೊಂಡು ಹಾರಿ ಹೋಯಿತಂತೆ. ಈ ಒಂದು ಅನುಭವ ಚಿಕ್ಕ ಹುಡುಗನ ಮೇಲೆ ಶಾಶ್ವತವಾದ ಪ್ರಭಾವ ಬೀರಿದೆ. ಅದು ಮುಂದೆ ಆವೋ ಮಿಲ್ಕರ್ ಪ್ಯಾಸ್ ಬುಜಾಯೆ ಎಂಬ ಹೆಸರಿನಲ್ಲಿ ಅಭಿಯಾನವನ್ನ ಪ್ರಾರಂಭಿಸಲು ಕಪಿಲ್ ಅವರನ್ನ ಪ್ರೇರೇಪಿಸಿತು. ಅದಕ್ಕಾಗಿ ಎಕ್ಸ್ಪೋ ಟೀಮ್ ಸಿರೋಹಿ ಎಂಬ ಎನ್ಜಿಒ ಸಂಸ್ಥೆ ಆರಂಭಿಸಿ ಅದರ ಅಡಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಾವಿರಾರು ಪಕ್ಷಿಗಳನ್ನ ರಕ್ಷಿಸಿದ್ದಾರಂತೆ. ಇವರು ವರ್ಷ ಪೂರ್ತಿ ಹಕ್ಕಿಗಳಿಗೆ ಉಚಿತವಾಗಿ ಹುಳಗಳನ್ನ ನೀಡುತ್ತಾರೆ. ಜೊತೆಗೆ ಹಲವಾರು ಬೇಸಿಗೆ ಅಭಿಯಾನಗಳನ್ನು ನಡೆಸುತ್ತಾರೆ. ಇದುವರೆಗೆ ನಗರದಲ್ಲಿ ಪಕ್ಷಿಗಳಿಗೆ ಒಂಬತ್ತು ಸಾವಿರ ಫೀಡರ್ಗಳನ್ನ ಸ್ಥಾಪಿಸಿದ್ದಾರೆ. ಆಹಾರ ಖಾಲಿಯಾದ್ರೆ ಮತ್ತೆ ತುಂಬಿಸಲು ಹಾಗೂ ಪಕ್ಷಿಗಳ ಹಾರೈಕೆಗಾಗಿ ಗ್ರಾಮಸ್ಥರು ಮತ್ತು ಪ್ರದೇಶದ ನಿವಾಸಿಗಳ ಸಹಾಯ ತಗೋತಾರೆ. ಹೀಗೆ ಬಾಯಿ ಬಾರದ ಮೂಕ ಹಕ್ಕಿಗಳ ಬಗ್ಗೆ ಕಾಳಜಿ ವಹಿಸಿಕೊಂಡಿರುವ ಕಪಿಲ್ ಹಾಗೂ ಅವರ ತಂಡದಿಂದ ಜೀವಜಾಲಕ್ಕೆ ಮತ್ತಷ್ಟು ಒಳ್ಳೆಯ ಕಾರ್ಯಗಳು ನಡೆಯಲಿ ಅಂತ ಆಶಿಸೋಣ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.